ಇವತ್ತು ವಿಶ್ವ ಪರಿಚ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ದಳಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಒಂದು ಆವರಣದಲ್ಲಿ ಸುಮಾರು ಒಂದು ಐವತ್ತು ಗಿಡಗಳನ್ನ ನೆಡುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪರಿಸರ ರಕ್ಷಣೆ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ಇದ್ದರೆ ಮಾತ್ರ ನಾವು ಈ ಒಂದು ಸಮಾಜದಲ್ಲಿ ಮತ್ತು ಒಂದು ಈ ನಾಡಲ್ಲಿ ಬದುಕೋದಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ನಾವು ಮನುಷ್ಯನ ಒಂದು ದುರಾಸೆಗೆ ಈಡಾಗಿ ನಾವು ಅರಣ್ಯಗಳನ್ನು ಮತ್ತು ಕಾಡನ್ನು ಯಥೇಚ್ಛವಾಗಿ ನಾಶ, ನಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಎಲ್ಲ ಒಂದು ನಾವು ನಾಶಪಡಿಸ್ಕೊಂಡು ಈ ಒಂದು ನಮ್ಮ ವಾತಾವರಣದ ಒಂದು ವೈಪರೀತ್ಯಕ್ಕೆ ಒಂದು ಕಾರಣ ಮಾಡಿಕೊಂಡು ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚಿನ ಕೆಳ ಕಳೆದ ಒಂದು ಎರಡು ತಿಂಗಳ ಹಿಂದ್ಗಡೆ ನಾವು ಹಿಂದೆಂದಿಗೂ ಕಂಡಿಲ್ಲ ಅಷ್ಟೊಂದು ಒಂದು ಉಷ್ಣತೆಯನ್ನು ನಾವು ನೋಡಬೇಕಾಗಿ ಬಂತು. ಇದಕ್ಕೂ ಮೊದಲು ಇಂಥ ಒಂದು ನನ್ನ ಒಂದು ಇದರಲ್ಲಿ ನಾನು ಯಾವತ್ತೂ ಕೂಡ ಅಷ್ಟೊಂದು ಬಿಸಿಲು ಬಂದಿದ್ದು ಮತ್ತು ಇದಾಗಿದ್ದು ನಾನು ಯಾವತ್ತೂ ಕಂಡಿರಲಿಲ್ಲ. ಅದಕ್ಕೆ ಉಷ್ಣಾಂಶ ಅದಕ್ಕೆಲ್ಲ ಕಾರಣ ಏನಂದರೆ ನಾವು ಈ ಕಾಡನ್ನು ಕಾಡುಗಳನ್ನು ಅರಣ್ಯಗಳನ್ನು ಒಂಥರ ನಾಶಪಡಿಸೋದು ಅದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ನಾವು ಅರಣ್ಯಗಳನ್ನು ಸಂರಕ್ಷಣೆ ಮಾಡಿ ಗಿಡಗಳನ್ನು ಹೆಚ್ಚಾಗಿ ನೆಡೋದ್ರಿಂದ ನಮ್ಮ ಒಂದು ಉತ್ತಮವಾದ ಒಂದು ನಮಗೆ ಗಾಳಿ ಮತ್ತು ವಾತಾವರಣ ಸಿಗುತ್ತೆ. ಹಾಗೆಯೇ ಒಂದು ಮಳೆ ಬೆಳೆ ಬೆಳೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಈ ಒಂದು ಸಮಾಜದಲ್ಲಿ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಪರಿಸರ ಸಂರಕ್ಷಣೆ, ನಾವು ಗಿಡ ನೆಡೋದು ಇಂಪಾರ್ಟೆಂಟ್ ಅಲ್ಲ. ನಾನು ಈ ನಮ್ಮ ಈ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಒಂದು ಮನವಿ ಮಾಡ್ಕೊಡ್ತೀನಿ, ದಯವಿಟ್ಟು ಒಂದೊಂದು ಗಿಡ ನಿಮ್ಮದು ಅಂತ ತಿಳ್ಕೊಂಡು ಒಂದೊಂದು ಗಿಡ ಒಬ್ಬರು ಹೆಸರಿಟ್ಕೊಂಡು ನೀವು ಅದನ್ನು ಸಂರಕ್ಷಣೆ ಮಾಡಬೇಕು ಅಂತ ನಾನು ಎಲ್ಲ ವಿದ್ಯಾರ್ಥಿಗಳನ್ನು ಮನವಿ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀನಿವಾಸ್ ಅವರು ಬಂದಿದ್ದರು, ಅವರು ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತರಗತಿಗಳಿಗೆ ಹೋಗಿದ್ದಾರೆ.